If you don't know why, you can't know how. Rollin King ಎಂಬ ವ್ಯಕ್ತಿ ಟೆಕ್ಸಾಸ್ನಲ್ಲಿ ವಿಮಾನಯಾನ ಶುರು ಮಾಡುವ ಐಡಿಯಾವನ್ನು ತನ್ನ ಸ್ನೇಹಿತನಾದ ಕೆಲ್ಲರ್ಗೆ ತಿಳಿಸುತ್ತಾನೆ. ಕೆಲ್ಲರ್ಗೆ ಆಗ ತಾನೇ ತನ್ನ ಪತ್ನಿಯಿಂದ ವಿಚ್ಛೇದನ ಪಡೆದಿರುತ್ತಾನೆ. ಹೀಗಾಗಿ ಆತನ ಮಾನಸಿಕ ಸ್ಥಿತಿ ಸರಿ ಇರುವುದಿಲ್ಲ. ಆತ ಒಬ್ಬ ಚೈನ್ ಸ್ಮೋಕರ್ ಆಗಿರುತ್ತಾನೆ ಮತ್ತು ಅತಿ ಹೆಚ್ಚು ಮದ್ಯ ಸೇವನೆ ಮಾಡುತ್ತಾ ಇರುತ್ತಾನೆ. ಮೊದಲಿಗೆ ಕೆಲ್ಲರ್ ರೋಲಿನ ಐಡಿಯಾವನ್ನು ರಿಜೆಕ್ಟ್ ಮಾಡುತ್ತಾನೆ. ಆದರೆ ಕ್ಲಿಯರ್ ಆದ ರೋಲಿನ ವೈ ಕೆಲ್ಲರ್ನನ್ನು ತನ್ನ ಐಡಿಯಾ ಮೇಲೆ ಕೆಲಸ ಮಾಡಲು ಶುರು ಮಾಡಿಸುತ್ತದೆ. ಅಂದೇ the south West airlines ಹುಟ್ಟಿಕೊಂಡಿತು. ಸಾವಿರದ ಒಂಬೈನೂರ ಎಪ್ಪತ್ತರ ದಶಕದಲ್ಲಿ ಕೇವಲ ಹದಿನೈದು ಪ್ರತಿಶತ ಜನರು ಮಾತ್ರ ವಿಮಾನಯಾನ ಮಾಡುತ್ತಿದ್ದರು. ಮಿಕ್ಕ ಎಂಬತ್ತೈದು ಪ್ರತಿಶತ ಜನ ಕಾರ್ ಮತ್ತು ಬಸ್ಗಳಲ್ಲಿ ಪ್ರಯಾಣಿಸುತ್ತಿದ್ದರು. ಸೌತ್ ವೆಸ್ಟ್ ಏರ್ಲೈನ್ ಮಿಕ್ಕ ಎಂಬತ್ತೈದು ಪ್ರತಿಶತ ಜನರನ್ನು ಟಾರ್ಗೆಟ್ ಮಾಡಿತು. ಅವರು ಬೇರೆ ವಿಮಾನ ಕಂಪನಿಯ ಜೊತೆಗೆ ಪೈಪೋಟಿ ನಡೆಸದೆ ಕಾರ್ ಮತ್ತು ಬಸ್ಗಳೊಂದಿಗೆ ಪೈಪೋಟಿ ನಡೆಸಿದರು. ಜನರಿಗೆ ಟಿಕೆಟ್ ಬುಕ್ಕಿಂಗ್ ಮೇಲೆ ಸಾಕಷ್ಟು ಅನುಕೂಲ ತಂದರು. ಮುಂದೆ ಸೌತ್ ವೆಸ್ಟ್ ಏರ್ಲೈನ್ಸ್ ಕಾಮನ್ ಮ್ಯಾನ್ನ ಚಾಂಪಿಯನ್ ಆಯಿತು. Doing businesses is like a dating. ನೀವು ಯಾವುದೇ ಹುಡುಗಿ ಅಥವಾ ಹುಡುಗನ ಜೊತೆಗೆ ಡೇಟ್ಗೆ ಹೋಗಿದ್ದೀರಿ ಎಂದುಕೊಳ್ಳೋಣ. ಅಲ್ಲಿ ನೀವು ನಿಮ್ಮ ಕೆಲಸದ ಬಗ್ಗೆ ಮಾತನಾಡುವಾಗ ನಿಮ್ಮ ಕೆಲಸದ ಬಗ್ಗೆ ನೀವು ಅವರಿಗೆ ವೈದಿಂದ ಶುರು ಮಾಡಿದರೆ ಹೇಗೆ ಇರುತ್ತದೆ ಎಂಬುದನ್ನು ಕಲ್ಪನೆ ಮಾಡಿಕೊಳ್ಳಿ. ನೀವು ನಿಮ್ಮ ಕಂಪನಿ ಅನ್ನು ಏಕೆ ಇಷ್ಟಪಡುತ್ತೀರಿ, ಅದರಿಂದ ನೀವು ಜನರನ್ನು ಹೇಗೆ ಇನ್ಸ್ಪೈರ್ ಮಾಡುತ್ತೀರಿ ಹಾಗೂ ನಿಮ್ಮ ಕಂಪನಿ ಏನು ಮಾಡುತ್ತದೆ ಎಂದು ನೀವು ಅವರಿಗೆ ತಿಳಿಸಿದರೆ ಅವರು ನಿಮ್ಮ ಬಗ್ಗೆ ಮತ್ತು ನಿಮ್ಮ ಕಂಪನಿಯ ಬಗ್ಗೆ ಖಂಡಿತ ಇನ್ಸ್ಪೈರ್ ಆಗುತ್ತಾರೆ. ಮುಂದೆ ಅವರು ನಿಮ್ಮ ಬಹಳ ಸಂಗಾತಿಯೂ ಆಗಬಹುದು. ನಮ್ಮ ವೈ ಕ್ಲಿಯರ್ ಇದ್ದರೆ ನಾವು ತೆಗೆದುಕೊಳ್ಳುವ ಪ್ರತಿಯೊಂದು ನಿರ್ಧಾರ ನಮ್ಮ ಗಟ್ನಿಂದ ಬರುತ್ತವೆ ಹೊರತು ನಮ್ಮ ಸ್ಟಮಕ್ನಿಂದ ಅಲ್ಲ. ಗ್ರೇಟ್ ಲೀಡರ್ಸ್ಗಳು ಯಾವುದೇ ನಿರ್ಧಾರ ತೆಗೆದುಕೊಳ್ಳುವಾಗ ತಮ್ಮ ಗಟ್ ಫೀಲಿಂಗ್ ಅನ್ನು ಬಳಸುತ್ತಾರೆ. Part three, leaders need a following. ಉದಾಹರಣೆಗೆ ಇಬ್ಬರು ಗಾರೆ ಕೆಲಸಗಾರರು ಒಂದು ಮಂದಿರ ನಿರ್ಮಾಣ ಮಾಡುತ್ತಿದ್ದರು. ಒಬ್ಬ ದಾರಿ ಹೋಕ ಅವರಿಗೆ ಏನು ಕೆಲಸ ಮಾಡುತ್ತಿದ್ದೀರಿ ಎಂದು ಪ್ರಶ್ನೆ ಮಾಡಿದ. ಒಬ್ಬ ಗಾರೆ ಕೆಲಸದಾತ ತಾನು ಗಾರೆ ಕೆಲಸ ಮಾಡುತ್ತಿದ್ದೇನೆ ಎಂದು ಹೇಳಿದ. ಇನ್ನೊಬ್ಬ ಗಾರೆ ಕೆಲಸ ಮಾಡುವ ವ್ಯಕ್ತಿ ತಾನು ಒಂದು ಭವ್ಯ ಮಂದಿರ ಕಟ್ಟುತ್ತಿದ್ದೇನೆ ಎಂದ. ಈಗ ನಿಮ್ಮ ಕೆಲಸಗಾರರನ್ನು ಅಥವಾ ನಿಮ್ಮನ್ನೇ ನೀವು ಪ್ರಶ್ನೆ ಮಾಡಿಕೊಳ್ಳಿ, ನೀವು ಪ್ರತಿದಿನ ಮಾಡುವ ಕೆಲಸ ಯಾವುದು ಎಂದು. ಗ್ರೇಟ್ ಕಂಪನಿಗಳು ಮೋಟಿವೇಟೆಡ್ ಪೀಪಲ್ಗಳನ್ನು ಹೈಯರ್ ಮಾಡಿಕೊಳ್ಳುತ್ತವೆ, ಮುಂದೆ ಅವರನ್ನು ಇನ್ಸ್ಪೈರ್ ಮಾಡುತ್ತವೆ. ರೈಟ್ ಬ್ರದರ್ಸ್ಗೆ ತಾವು ಫೇಮಸ್ ಆಗುವ ಜನ ತಮ್ಮ ಬಗ್ಗೆ ಏನು ಮಾತನಾಡುತ್ತಾರೆ ಎಂಬ ಭಯ ಇರಲಿಲ್ಲ. ಹೀಗಾಗಿ ಅವರು ತಮ್ಮ ಏರೋಪ್ಲೇನ್ ಪ್ರಾಜೆಕ್ಟ್ನಲ್ಲಿ ಸಫಲತೆ ಕಂಡರು. ಆದರೆ ಅದೇ ಲ್ಯಾಂಗ್ಲಿಗೆ ತಾನು ಫೇಮಸ್ ಆಗಬೇಕಿತ್ತು. ಜನರು ತನ್ನ ಬಗ್ಗೆ ಏನು ಹೇಳುತ್ತಾರೆ ಎಂಬುದರ ಬಗ್ಗೆ ಆತ ಯೋಚಿಸತೊಡಗಿದ. ಆತ ರೈಟ್ ಬ್ರದರ್ಸ್ ತಮ್ಮ ಪ್ರಾಜೆಕ್ಟ್ನಲ್ಲಿ ಸಕ್ಸಸ್ ಆಗಿದ್ದನ್ನು ಕೇಳಿ ತನ್ನ ಪ್ರಾಜೆಕ್ಟ್ ಕೈಬಿಟ್ಟ. ಆತ ತನ್ನ ಈಗೋ ಬಿಟ್ಟು ರೈಟ್ ಬ್ರದರ್ಸ್ ಇನೋವೇಷನ್ ಜೊತೆಗೆ ಕೆಲಸ ಮಾಡಿದ್ದರೆ ಹೇಗಿರುತ್ತಿತ್ತು? ಇಂದಿಗೂ ಜನ ರೈಟ್ ಬ್ರದರ್ಸ್ ಹೆಸರಿನ ಜೊತೆಗೆ ಲ್ಯಾಂಗ್ಲಿನ ಹೆಸರು ಹೇಳುತ್ತಿದ್ದರು. ಗ್ರೇಟ್ ಐಡಿಯಾಗಳು ಹುಟ್ಟುವಂತೆ ನಿಮ್ಮ ಕೆಲಸದ ಪರಿಸರವನ್ನು ಮಾರ್ಪಡಿಸಿ, ನಿಮ್ಮ ಎಂಪ್ಲಾಯಿಗಳು ಇನೋವೇಷನ್ ಮಾಡಲು ಅವಕಾಶ ಕಲ್ಪಿಸಿ. ಥಾಮಸ್ ಅಲ್ವಾ ಎಡಿಸನ್ ಒಂದು ಸಾವಿರ ವಿಫಲ ಪ್ರಯತ್ನದ ನಂತರ ಬಲ್ಬ್ ಅನ್ನು ಕಂಡುಹಿಡಿದರು. ಅವರು ಬಲ್ಬ್ ಕಂಡು ಹಿಡಿದ ಮೇಲೆ ಅವರ ಸ್ಟೇಟ್ಮೆಂಟ್ ತಾವು ಒಂದು ಸಾವಿರ ದಾರಿಯಲ್ಲಿ ಒಂದು ಬಲ್ಬ್ ಅನ್ನು ತಯಾರಿಸಲು ಸಾಧ್ಯವಿಲ್ಲ ಎಂದು ತಿಳಿದುಕೊಂಡರು. ಫೇಲ್ ಆಗುವುದಕ್ಕೆ ಹೆದರಬೇಡಿ. ಸೋಲೆ ಒಂದು ದಿನ ನಿಮಗೆ ಗೆಲುವು ತಂದುಕೊಡುತ್ತದೆ. ನಿಮ್ಮ ಹೌದೊಂದಿಗೆ ಶಿಸ್ತಿನಿಂದ ಇರಿ.
The definition of trust. ನಾವು ಯಾವುದೇ ಒಂದು ಸರ್ಕಸ್ ಕಂಪನಿಗೆ ಸರ್ಕಸ್ ನೋಡಲು ಹೋದಾಗ ಅಲ್ಲಿ ಹಗ್ಗದಲ್ಲಿ ಮೇಲಕ್ಕೆ ಜಿಗಿಯುವ ಸರ್ಕಸ್ ಆರ್ಟಿಸ್ಟ್ಗಳು ತಮ್ಮ ಕೆಳಗಡೆ ಉತ್ತಮ ಗುಣಮಟ್ಟದ ಮ್ಯಾಟ್ ತಮ್ಮನ್ನು ಪ್ರೊಟೆಕ್ಟ್ ಮಾಡುತ್ತಿದೆ ಎಂದು ಅವರು ನಂಬಿರುತ್ತಾರೆ. ಈ ನಂಬಿಕೆಯ ಅವರಿಗೆ ಉತ್ತಮವಾಗಿ ಪ್ರದರ್ಶನ ಮಾಡಲು ಸಹಾಯ ಮಾಡುತ್ತದೆ. ಹೀಗೆ ನಮ್ಮ ಮತ್ತು ನಮ್ಮ ಎಂಪ್ಲಾಯಿಗಳ ನಡುವೆ ಉತ್ತಮವಾದ ಟ್ರಸ್ಟ್ ಇರಬೇಕು. Give the people something to believe in. August ಇಪ್ಪತ್ತೆಂಟು ಸಾವಿರದ ಒಂಬೈನೂರ ಅರವತ್ಮೂರರಲ್ಲಿ ಎರಡು ಲಕ್ಷ ಐವತ್ತು ಸಾವಿರ ಜನ ವಾಷಿಂಗ್ಟನ್ ಡಿಸಿಯ ಒಂದು ಮಾಲ್ನಲ್ಲಿ ಸೇರಿದರು. ಅಂದಿನ ಕಾಲದಲ್ಲಿ ಯಾವುದೇ ಮೇಲ್ನ ವ್ಯವಸ್ಥೆ ಇರಲಿಲ್ಲ. ಹೀಗಾಗಿ ಯಾವ ಜನರಿಗೂ ಮೇಲ್ ಅಥವಾ ಇನ್ವಿಟೇಷನ್ ಕೊಟ್ಟಿರಲಿಲ್ಲ. ಆದರೆ ಅಲ್ಲಿ ಜನ ಸೇರಿದ್ದು ಮಾರ್ಟಿನ್ ಲೂಥರ್ ಕಿಂಗ್ನ my dream speech ಕೇಳಲು ಬಂದಿದ್ದರು. ಮಾರ್ಟಿನ್ ಲೂಥರ್ ಕಿಂಗ್ ಆ ದಿನದಲ್ಲಿ ಸಿವಿಲ್ ರೈಟ್ಸ್ನ ಬಗ್ಗೆ ಹೋರಾಟ ಮಾಡುತ್ತಿದ್ದರು. ಅವರಿಗೆ ಅವರ ವೈ ಕ್ಲಿಯರ್ ಇತ್ತು. ಅಂದಿನ ಭಾಷಣದಲ್ಲಿ ಕಿಂಗ್ನ ಮಾತುಗಳು I believe ಎಂದು ಕೂಡಿದವು. ಇದು ಜನರನ್ನು ಸಿವಿಲ್ ರೈಟ್ಸ್ನ ಬಗ್ಗೆ ಹೋರಾಟ ಮಾಡಲು ಸ್ವಯಂ ಪ್ರೇರಣೆ ಪಡೆಯಲು ತುಂಬಾ ಸಹಾಯ ಮಾಡಿತು. ಜನರಿಗೆ ಮಾರ್ಟಿನ್ ಲೂಥರ್ ಕಿಂಗ್ನ ಬಿಲೀಫ್ ಸಿಸ್ಟಮ್ ಕಿಚ್ಚು ಹಚ್ಚಿತು. ಅವರು ಜನರಿಗೆ ಪ್ಲಾನ್ ಕೊಡಲಿಲ್ಲ, ಬದಲಿಗೆ ಪ್ಲೇಸ್ ಕೊಟ್ಟರು. ಮುಂದೆ ಜನ ಸ್ವಯಂ ಪ್ರೇರಣೆ ಮಾಡಿಕೊಂಡು ಕಲರ್, ಸೆಕ್ಸ್ ವಿರುದ್ಧ ಹೋರಾಟ ನಡೆಸಿದರು. ಇದಕ್ಕೆ ಪ್ರಮುಖ ಕಾರಣವೇ ಕಿಂಗ್ನ belief system. Part four, energy excites, charisma inspires. ಎರಡು ಸಾವಿರರಲ್ಲಿ ಮೈಕ್ರೋಸಾಫ್ಟ್ ಕಂಪನಿಗೆ ಬಿಲ್ಗೇಟ್ ರಾಜೀನಾಮೆ ನೀಡಿದರು. ಅವರ ಸ್ಥಾನಕ್ಕೆ ಬಾಲ್ಮೋರೆ ಅವರನ್ನು ಆಯ್ಕೆ ಮಾಡಲಾಯಿತು. ಬಾಲ್ಮೋರ್ ತನ್ನ ಎಂಪ್ಲಾಯಿಗಳನ್ನು ತಮ್ಮ ಎನರ್ಜಿ ಸ್ಪೀಚ್ಗಳಿಂದ ಇನ್ಸ್ಪಿರೇಷನ್ ಮಾಡಲು ಪ್ರಯತ್ನಿಸಿದರು. ಆದರೆ ಆ ಸ್ಪೀಚ್ ಅಲ್ಲಿ ಕೇವಲ ಎನರ್ಜಿ ಇತ್ತು ಹೊರತು ಇನ್ಸ್ಪಿರೇಷನ್ ಇರಲಿಲ್ಲ. ಅದು ಕೇವಲ ಎಕ್ಸಾ ಎಕ್ಸೈಟ್ಮೆಂಟ್ನಿಂದ ಕೂಡಿತ್ತು. ಆದರೆ ಅದೇ ಬಿಲ್ಗೇಟ್ಸ್ ಎನರ್ಜಿ ಅಥವಾ ಎಕ್ಸೈಟ್ಮೆಂಟ್ ಮುಖಾಂತರ ಯಾವುದೇ ಸ್ಪೀಚ್ ಮಾಡುತ್ತಿರಲಿಲ್ಲ. ಅವರು ಚರಿಸ್ಮಾ ಹೊಂದಿದ್ದರು. ಅವರ ಸ್ಪೀಚ್ ಕಂಪನಿಯ ಎಂಪ್ಲಾಯಿಗಳಿಗೆ ಇನ್ಸ್ಪಿರೇಷನ್ ನೀಡುತ್ತಿತ್ತು. ಇದಕ್ಕೆ ಕಾರಣ ಗೇಟ್ಸ್ಗೆ ತನ್ನ ಕಂಪ್ಯೂಟರ್ ಟೆಕ್ನಾಲಜಿಯ ವೈ ಕ್ಲಿಯರ್ ಆಗಿತ್ತು. ಮುಂದೆ ಅವರು ತಮ್ಮ ಹೆಂಡತಿಯ ಜೊತೆ ಸೇರಿ ಗೇಟ್ ಫೌಂಡೇಶನ್ ಸ್ಥಾಪಿಸಿ ಜಗತ್ತಿನಾದ್ಯಂತ ಸಾಕಷ್ಟು ಸಮಾಜ ಸೇವೆ ಮಾಡುತ್ತಿದ್ದಾರೆ. ಹೀಗಾಗಿ ಯಾರಿಗೆ ತಮ್ಮ ವೈ ಕ್ಲಿಯರ್ ಇದೆಯೋ ಅವರು ಮುಂದೆ ಅದರ ಬಗ್ಗೆ how type ಜನರನ್ನು ಹುಡುಕುತ್ತಾರೆ. ಸಾವಿರದ ಒಂಬೈನೂರ ಇಪ್ಪತ್ತರಲ್ಲಿ ವಾಲ್ಟ್ ಡಿಸ್ನಿ ಕಾರ್ಟೂನ್ ಬಿಡಿಸುತ್ತಿದ್ದರು. ಮುಂದೆ ಅವರು ಅನಿಮೇಷನ್ ಮೂವಿ ಮಾಡಲು ಶುರು ಮಾಡುತ್ತಾರೆ. ಅವರ ವೈಗೆ ಸಹಾಯ ಮಾಡಿದ್ದೇ ಅವರ ಹೌ ತಿಳಿದಿದ್ದ ಅವರ ತಮ್ಮ ರಾಯ್ ಡಿಸ್ನಿ. ಹೀಗೆ ವೈ ತಿಳಿದ ವ್ಯಕ್ತಿಯೊಂದಿಗೆ ಹೌ ತಿಳಿದ ವ್ಯಕ್ತಿ ಇರಬೇಕು. ಉದಾಹರಣೆಗೆ Bill Gates, Paul Allen, Steve Jobs, Steve Wozniak, ಹೀಗೆ ಹಲವಾರು ಜನ ಹೀಗೆ ಹಲವಾರು ಜನ. ವಿಷನ್ ಸ್ಟೇಟ್ಮೆಂಟ್ ಓನರ್ ಸ್ಟೇಟ್ಮೆಂಟ್ ಆಗಿರುತ್ತದೆ. ಮಿಷನ್ ಸ್ಟೇಟ್ಮೆಂಟ್ ಪ್ರಾಸೆಸ್ ಸ್ಟೇಟ್ಮೆಂಟ್ ಆಗಿರುತ್ತದೆ. All movement are personal. ಅಮೆರಿಕದಲ್ಲಿ ಯುವಕರು ಇಂದು ತಾವು ಏನಾದರೂ ಹೊಸದನ್ನು ಮಾಡಬಹುದು ಎಂಬ ಉತ್ಸಾಹದಿಂದ ಬೆಳಿಗ್ಗೆ ಏಳುತ್ತಾರೆ. ಆದರೆ ಅದೇ ಮುಂಜಾನೆ ಗಾಜಾ ಅಥವಾ ಯಮನ್ ದೇಶದ ಯುವಕರ ಪರಿಸ್ಥಿತಿ ಹಾಗಿಲ್ಲ. ಅವರು ಪ್ರತಿದಿನ ಭಯದಲ್ಲಿ ಏಳುತ್ತಾರೆ. ಇದನ್ನು ಮನಗಂಡ ಬರ್ಡರ್ ಎಂಬ ವ್ಯಕ್ತಿ ಇ ಎಫ್ ಇ ಫೌಂಡೇಶನ್ ಅಂದರೆ ಎಜುಕೇಶನ್ ಫಾರ್ ಎಂಪ್ಲಾಯ್ಮೆಂಟ್ ಅನ್ನು ಸ್ಥಾಪಿಸಿದರು. ಇದು ಒಂದು ಗ್ಲೋಬಲ್ ಮೂವ್ಮೆಂಟ್ ಆಗಿತ್ತು. ಇದರಿಂದ ಇನ್ಸ್ಪೈರ್ ಆದ ಯಮನ್ ದೇಶದ ಅಲೆರ್ನಿನ್ ಎಂಬ ವ್ಯಕ್ತಿ ಐವತ್ತು ಸಾವಿರ ಡಾಲರ್ ಫಂಡ್ ರೈಸ್ ಮಾಡಿ ಯಮನ್ ದೇಶದ ಮಕ್ಕಳ ಶಿಕ್ಷಣ ಸಲುವಾಗಿ ಕೆಲಸ ಮಾಡಿದರು.
ಆಗಿನ ಕಾಲದಲ್ಲಿ ಯಮನ್ ದೇಶದಲ್ಲಿ ಒಂಬತ್ತು ವರ್ಷದ ಒಳಗಿನ ಮಕ್ಕಳಿಗೆ ಮಾತ್ರ ಶಿಕ್ಷಣ ಸಿಗುತ್ತಿತ್ತು. E F E E foundation Yemen ದೇಶದಲ್ಲಿ ಒಂದು ದೊಡ್ಡ ಕ್ರಾಂತಿ ಮಾಡಿತು. ಬರ್ಡರ್ಸ್ ಅವರ ಕ್ಲಿಯರ್ ಆದ ವೈ ಯಮನ್ ಜನರು ತಮ್ಮ ಅಣ್ಣ ತಂಗಿಗೆ ಸಹಾಯ ಮಾಡುವಂತೆ ಇ ಎಫ್ ಇ ಇ ಫೌಂಡೇಶನ್ಗೆ ಸಹಾಯ ಮಾಡಿದರು. ಆಪಲ್ ಕಂಪನಿ ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ಅದು ತನ್ನ ಮೊದಲ ಆಪಲ್ ಒನ್ ಕಂಪ್ಯೂಟರ್ ಅನ್ನು ಮಾರುಕಟ್ಟೆಗೆ ತಂದಾಗ ಅದರ ವೈ ಕ್ಲಿಯರ್ ಇತ್ತು. ಅದು ಇಂದಿಗೂ ಇದೆ. ಅವರ ವಾಟ್ ಮತ್ತು how change ಆಗಿರಬಹುದು, ಆದರೆ ಅವರ ವೈ ಇನ್ನೂ ಹಾಗೇ ಇದೆ. ಹೀಗಾಗಿ ಅವರ ಆಡ್ಗಳಲ್ಲಿ ಅವರು ಯಾವುದೇ ಗುಂಪು ತಮ್ಮ ಪ್ರಾಡಕ್ಟ್ಗಳನ್ನು ಬಳಸುವ ಹಾಗೆ ತೋರಿಸುವುದಿಲ್ಲ. ಕೇವಲ ಅವರ ಪ್ರಾಡಕ್ಟ್ ತೋರಿಸುತ್ತಾ ಥಿಂಕ್ ಡಿಫರೆಂಟ್ ಎಂದು ಟ್ಯಾಗ್ಲೈನ್ ಅನ್ನು ಬಳಸುತ್ತಾರೆ. ಅದೇ ಅವರ ವೈ ಆಗಿದೆ. Communication is not about speaking, it's about listening. ಕಂಪನಿಗೆ ತನ್ನ ಪರ್ಪಸ್, ಬಿಲೀಫ್, ಕಾಸ್ ಕ್ಲಿಯರ್ ಇದ್ದರೆ ಅದನ್ನು ಹೇಳಲು ಶಬ್ದಗಳು ಬೇಕಾಗಿಲ್ಲ, ಸನ್ನೆಗಳು ಸಾಕು. ಆ ಕಂಪನಿಗಳು ತಮ್ಮ ಲೋಗೋ ಅನ್ನು ಮೀನಿಂಗ್ಫುಲ್ ಸಿಂಬಲ್ ಆಗಿಸುತ್ತವೆ. ವೈ ಕ್ಲಿಯರ್ ಇರದ ಕಂಪನಿಯ ಲೋಗೋ ಒಂದು ಲೋಗೋ ಅಷ್ಟೇ, ಅದಕ್ಕೆ ಯಾವುದೇ ಭಾವನೆ ಇಲ್ಲ. ಉದಾಹರಣೆಗೆ ಹಾರ್ಲಿ ಡೇವಿಡ್ಸನ್ ಕಂಪನಿಯ ಲೋಗೋ ಅನ್ನು ಜನರು ತಮ್ಮ ದೇಹದ ಮೇಲೆ ಟ್ಯಾಟೂ ಹಾಕಿಸಿಕೊಂಡಿದ್ದನ್ನು ನಾವು ನೋಡಿ ಇರುತ್ತೇವೆ. ಆಶ್ಚರ್ಯ ಸಂಗತಿ ಎಂದರೆ ಆ ಜನರಿಗೆ ಆ ಕಂಪನಿಯ ಶೇರ್ ವ್ಯಾಲ್ಯೂ ಗೊತ್ತಿಲ್ಲ. ಇನ್ಫ್ಯಾಕ್ಟ್ ಅವರ ಬಳಿ ಹಾರ್ಲಿ ಡೇವಿಡ್ಸನ್ ಗಾಡಿಯೇ ಇರುವುದಿಲ್ಲ. ಹಾರ್ಲಿಗೆ ತನ್ನ ವೈ ಕ್ಲಿಯರ್ ಇದೆ. ಅದರ ಲೋಗೋ ಮಾತನಾಡುತ್ತದೆ, ಅದರ ಲಾಯಲ್ ಕಸ್ಟಮರ್ಗೆ ಅದು ಕೇಳುತ್ತದೆ. ಇದೇ ರೀತಿ ಆಪಲ್ ಕಂಪನಿ ತನ್ನ ಲೋಗೋವನ್ನು ಹೊಂದಿದೆ. ಅದು ಮಾತನಾಡುವುದು ಅದರ ಜನರಿಗೆ ಕೇಳಿಸುತ್ತದೆ. Part five, the biggest challenge is success. Being successful versus feeling successful. ಪ್ರತಿ ವರ್ಷ ಎಂಐಟಿಯ ಎಂಡಿಕಾಟ್ನಲ್ಲಿ ಹೈ ಪರ್ಫಾರ್ಮೆನ್ಸ್ ಎಂಟರ್ಪ್ರಿನರ್ಗಳ ಸಭೆ ಸೇರುತ್ತಿದ್ದರು. ಅವರು ಅದಕ್ಕೆ ಗ್ಯಾದರಿಂಗ್ ಆಫ್ ಟೈಟಾನ್ಸ್ ಎಂದು ಕರೆಯುತ್ತಿದ್ದರು. ಅಲ್ಲಿ ಬರುವ ಗೆಸ್ಟ್ಗಳ ಮಾತುಗಳನ್ನು ಅವರು ಸಾಯಂಕಾಲದವರೆಗೆ ಕೇಳುತ್ತಿದ್ದರು. ಒಂದು ದಿನ ಆ ಗೆಸ್ಟ್ ಆ ಎಂಟರ್ಪ್ರಿನರ್ಗಳಿಗೆ ಎರಡು ಪ್ರಶ್ನೆ ಮಾಡುತ್ತಾರೆ. ಮೊದಲನೆಯ ಪ್ರಶ್ನೆ, ನಿಮ್ಮಲ್ಲಿ ಯಾರು ನಿಮ್ಮ ಫೈನಾನ್ಷಿಯಲ್ ಗೋಲನ್ನು ಅಚೀವ್ ಮಾಡಿದ್ದೀರಿ ಎಂದು ಕೇಳುತ್ತಾರೆ. ಎರಡನೆಯ ಪ್ರಶ್ನೆ, ನಿಮ್ಮಲ್ಲಿ ಯಾರು ನಾವು ಸಕ್ಸಸ್ ಆಗಿದ್ದೀರಿ ಎಂದು ಫೀಲ್ ಮಾಡುತ್ತೀರಿ ಎಂದು ಕೇಳುತ್ತಾರೆ. ಮೊದಲ ಪ್ರಶ್ನೆಗೆ ಎಂಬತ್ತು ಪ್ರತಿಶತ ಜನ ಕೈ ಮೇಲೆ ಎತ್ತಿದರು. ಎರಡನೆಯ ಪ್ರಶ್ನೆಗೆ ಯಾರೂ ಕೈ ಎತ್ತಲಿಲ್ಲ. ಫೈನಾನ್ಷಿಯಲ್ ಸಕ್ಸಸ್ ಇದ್ದರೂ ಅವರು ಏನೋ ಕಳೆದುಕೊಂಡಂತೆ ಫೀಲ್ ಆಗುತ್ತಿದ್ದರು. ಇದಕ್ಕೆ ಕಾರಣ ಅವರ ವೈ ಕ್ಲಿಯರ್ ಇರದೇ ಇದ್ದುದು. ಬೀಯಿಂಗ್ ಸಕ್ಸಸ್ ಮತ್ತು ಫೀಲಿಂಗ್ ಸಕ್ಸಸ್ನಲ್ಲಿ ತುಂಬಾ ವ್ಯತ್ಯಾಸ ಇದೆ. ಅಚೀವ್ಮೆಂಟ್ ವರ್ಸಸ್ ಸಕ್ಸಸ್, ಈ ಎರಡು ಶಬ್ದಗಳು ಬೇರೆ ಅರ್ಥ ಕೊಡುತ್ತವೆ. ಅಚೀವ್ಮೆಂಟ್ ನಾವು ಒಂದು ಗೋಲನ್ನು ತಲುಪಿದಾಗ ಸಿಗುವ ಖುಷಿ, ಆದರೆ ಸಕ್ಸಸ್ ಅದು ಒಂದು ಸ್ಟೇಟ್ ಅನ್ನು ಹೇಳುತ್ತದೆ. ಅದು ಬೀಯಿಂಗ್ ಸಕ್ಸಸ್ ಎಂಬುದನ್ನು ಹೇಳುತ್ತದೆ. ಅದು ಒಂದು ಫೀಲಿಂಗ್, ಅದು ಕಣ್ಣಿಗೆ ಕಾಣುವುದಿಲ್ಲ. ಆದರೆ ಅಚೀವ್ಮೆಂಟ್ ಕಣ್ಣಿಗೆ ಕಾಣುತ್ತದೆ. ಅದು ವಾಟ್ ಅನ್ನು ಒಳಗೊಂಡಿರುತ್ತದೆ. ಹೀಗಾಗಿ ಸಾಕಷ್ಟು ಅಚೀವ್ಮೆಂಟ್ ಮಾಡಿದರೂ ಜನರಿಗೆ ಒಳಗಡೆ ಖುಷಿ ಇರುವುದಿಲ್ಲ, ಏಕೆಂದರೆ ಅವರ ಅಚೀವ್ಮೆಂಟ್ನಲ್ಲಿ ವೈ ಇಲ್ಲ. ಯಾವುದೇ ಕಂಪನಿ ಮೊದಲು ಸಣ್ಣ ಕಂಪನಿಯಿಂದ ಶುರುವಾಗುತ್ತದೆ. ಆ ಕಂಪನಿಯ ಮಾಲೀಕ ತನ್ನ ಪ್ಯಾಷನ್ ಅನ್ನು ಪೂರ್ತಿ ಮಾಡಲು ತನ್ನ ಗಟ್ ಡಿಸಿಷನ್ನಿಂದ ಆ ಕಂಪನಿ ಶುರು ಮಾಡುತ್ತಾನೆ. ಆದರೆ ಮುಂದೆ ಕಂಪನಿ ಬೆಳೆದಂತೆ ಎಂಪ್ಲಾಯಿಗಳು ಆ ಮಾಲೀಕನ ಪ್ಯಾಷನ್ ಅನ್ನು ಮುಂದುವರಿಸಿಕೊಂಡು ಹೋಗಬೇಕು. ಇಲ್ಲದಿದ್ದರೆ ಆ ಮಾಲೀಕನ ಫ್ಯಾಷನ್ಗೆ ಯಾವುದೇ ಅರ್ಥ ಇಲ್ಲ. ಹೀಗಾಗಿ ಬ್ರ್ಯಾಂಡ್ ಹೊಂದಿರುವ ಕಂಪನಿಗಳು ತಮ್ಮ ಪ್ರಾಡಕ್ಟ್ಸ್ಗಳನ್ನು ಹೆಚ್ಚಾಗಿ ಮಾರಾಟ ಮಾಡುತ್ತಾರೆ, ಏಕೆಂದರೆ ಪ್ರಾಸೆಸ್ನಲ್ಲಿ ಎಂಪ್ಲಾಯಿಗಳು ತಮ್ಮ ಕಂಪನಿಯ ಲೋಗೋ ಇಂದ ಇನ್ಸ್ಪೈರ್ ಆಗಿರುತ್ತಾರೆ. ಬಿಲ್ಗೇಟ್ಸ್ ಬಿಟ್ಟ ನಂತರ ಬಾಲ್ಮರೆ ಬಿಲ್ಗೇಟ್ಸ್ನ ವೈ ಮುಂದುವರಿಸಿಕೊಂಡು ಹೋಗಲಿಲ್ಲ. ಆಪಲ್ ಕಂಪನಿಯಲ್ಲಿ ಸ್ಟೀವ್ನ ನಂತರ ಅವರ ವೈ ಕ್ಯಾರಿ ಮಾಡಲಿಲ್ಲ.
ಮುಂದೆ ಸ್ಟೀವ್ ಜಾಬ್ಸ್ ಕಂಪನಿಗೆ ಮರಳಿ ಬಂದಾಗ ಮತ್ತೆ ಅವರು ತಮ್ಮ ವೈದಿಂದ ಕಂಪನಿಯನ್ನು ಬೆಳೆಸಿದರು. ಕಂಪನಿಗಳ ಸಿಇಒ ಚೇಂಜ್ ಆದಾಗ ಸಾಕಷ್ಟು ಕಂಪನಿಗಳು ನಷ್ಟ ಅನುಭವಿಸಿದ್ದನ್ನು ನಾವು ನೋಡೇ ಇರುತ್ತೇವೆ. ನಮ್ಮ ಪ್ಯಾಷನ್ ಇನ್ಸ್ಪೈರ್ ಆಗಿರಬೇಕು, ಜೊತೆಗೆ ನಾವು ನಮ್ಮ ಫ್ಯಾಷನ್ನಲ್ಲಿ ಫೋಕಸ್ ಆಗಿರಬೇಕು. Part six, the origin of why. Mahatma ಗಾಂಧೀಜಿಗೆ ತಮ್ಮ ವೈ ಕ್ಲಿಯರ್ ಇತ್ತು. ಅವರು ಅಹಿಂಸೆಯಿಂದ ಭಾರತಕ್ಕೆ ಸ್ವಾತಂತ್ರ್ಯ ಕೊಡಿಸಲು ಹೋರಾಟ ನಡೆಸಿದರು. ಆಪಲ್ ಕಂಪನಿ ತನ್ನ ವೈದಿಂದ ಸಾವಿರದ ಒಂಬೈನೂರ ಎಪ್ಪತ್ತಾರರಲ್ಲಿ ಮೊದಲ ಆಪಲ್ ಒನ್ ಕಂಪ್ಯೂಟರ್ನಿಂದ ಕಂಪ್ಯೂಟರ್ ಟೆಕ್ನಾಲಜಿಯಲ್ಲಿ ಹೊಸ ಕ್ರಾಂತಿ ಮಾಡಿತು. ಮ್ಯೂಸಿಕ್ ಇಂಡಸ್ಟ್ರಿಗೆ ಲಗ್ಗೆ ಇಟ್ಟಿತು. ಜನರಿಗೆ ಇನ್ಸ್ಪೈರ್ ಮಾಡುವ ಕೆಲಸ ಮಾಡಲು ನಾವು ಅವರನ್ನು ಇನ್ಸ್ಪೈರ್ ಮಾಡಬೇಕು. The new competition. If you follow your why, others will follow you. ಒಬ್ಬ ಅಂಗವಿಕಲ ವ್ಯಕ್ತಿ ತನ್ನ ಸ್ವ ಇಚ್ಛೆಯಿಂದ ನಡೆಯಲು ಪ್ರಯತ್ನಿಸಿದರೆ ಸುತ್ತಮುತ್ತಲಿನ ಜನ ಆ ವ್ಯಕ್ತಿಗೆ ಸಹಾಯ ಮಾಡಲು ಮುಂದೆ ಬರುತ್ತಾರೆ. ಏಕೆಂದರೆ ಆತ ತನ್ನ ವಿರುದ್ಧ ಹೋರಾಟ ಮಾಡಿ ನಡೆಯುವ ಪ್ರಯತ್ನ ಮಾಡಿರುತ್ತಾನೆ. ಆದರೆ ಆತ ಜನಗಳ ವಿರುದ್ಧವಾಗಿ ನಡೆಯಲು ಪ್ರಯತ್ನಿಸಿದರೆ ಆತನಿಗೆ ಭವಿಷ್ಯ ಯಾರೂ ಸಹಾಯ ಮಾಡಲಾರರು. ನಾವು ಯಾರನ್ನು ಸೋಲಿಸಲು ಕಾಂಪಿಟೇಷನ್ ಮಾಡಬಾರದು. ನಾವು ಉತ್ತಮವಾಗಲು ನಮ್ಮಷ್ಟಕ್ಕೆ ನಾವು ಕಾಂಪೀಟ್ ಮಾಡಿಕೊಳ್ಳಬೇಕು. ನಮ್ಮನ್ನು ಯಾರ ಜೊತೆಗೆ ಹೋಲಿಸಿಕೊಳ್ಳಬಾರದು. ನಮಗೆ ಯಾರೂ ಕಾಂಪಿಟೇಟರ್ ಮಾಡಿಕೊಳ್ಳುವ ಬದಲು ನಮ್ಮ ಸ್ಟೇಟ್ಮೆಂಟ್ ಹೀಗಿರಬೇಕು: Work we are doing now is better than work we were doing six months back and we will be better after six months. We are working better every day ಎಂದು ಹೇಳಬೇಕು. ನೀವು ನಿಮ್ಮನ್ನು ನಂಬದಿದ್ದರೆ ನಿಮ್ಮನ್ನು ಯಾರೂ ನಂಬುವುದಿಲ್ಲ. ನಿಮ್ಮಂತೆ ಯೋಚಿಸುವ ಜನರೊಂದಿಗೆ ಬೆರೆಯಿರಿ. ಕಷ್ಟ ಸುಖದಲ್ಲಿ ಇಬ್ಬರೂ ಹೆಗಲು ಕೊಡಿ. ಸ್ವೀಟ್ ಗೋಲ್ನೊಂದಿಗೆ ಟೇಬಲ್ ಸುತ್ತಲೂ ಕೂಡುವ ಬದಲು ಕ್ಲಿಯರ್ ಆದ ವೈನೊಂದಿಗೆ ಹೌ ಮತ್ತು ವಾಟ್ ಮೇಲೆ ಕೆಲಸ ಮಾಡಿ. ಆ ದೇವರು ನಿಮಗೆ ನಿಮ್ಮ ಕನಸಿನ ಜೀವನ ಕೊಡಲಿ ಎಂದು ನಾವು ಆಶಿಸುತ್ತೇವೆ. ಈ ಸಾರಾಂಶ ನಿಮಗೆ ಇಷ್ಟವಾದರೆ ದಯವಿಟ್ಟು ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರೊಂದಿಗೆ ಈ ಸಾರಾಂಶವನ್ನು ಹಂಚಿಕೊಳ್ಳಿ. ಜೈ ಹಿಂದ್, ಜೈ ಕರ್ನಾಟಕ.